ಚಿತ್ರದುರ್ಗದ ರೇಣುಕಾಸ್ವಾಮಿ ಕೇಸ್ ಸಂಬಂಧ ದರ್ಶನ್ ಅಂಡ್ ಗ್ಯಾಂಗ್ ಸೆಂಟ್ರಲ್ ಜೈಲು ಸೇರಿ ಒಂದು ತಿಂಗಳ ಮೇಲಾಯಿತು. ಜೈಲಿನ ಮ್ಯಾನ್ಯುಯಲ್ ಪ್ರಕಾರವೇ ಕಾರ್ಪೆಟ್, ಕಂಬಳಿ, ಮಗ್ಗು ಕೊಟ್ಟಿದ್ದೇವೆ ಎಂದು ಜೈಲಾಧಿಕಾರಿಗಳು ಹೇಳಿದ್ದಾರೆ. ಪಂಜರದ ಹಕ್ಕಿಯಾಗಿರುವ ದರ್ಶನ್ಗೆ ಜೈಲಲ್ಲಿ ಜೊತೆಯಾಗಿರೋ ಶಿಷ್ಯಂದಿರು ಗುರುಭಕ್ತಿ ತೋರುತ್ತಿದ್ದಾರೆ ಎನ್ನಲಾಗ್ತಿದೆ. ಹಗಲೊತ್ತಲ್ಲಿ ದರ್ಶನ್ ಕುಳಿತುಕೊಂಡಾಗ ಗೋಡೆಗೆ ಒರಗಲು ಅಥವಾ ಮಲಗಲು ತಮಗೆ ನೀಡಿದ ಕಂಬಳಿ, ಕಾರ್ಪೆಟ್ ನೀಡಿ ಗುರುಭಕ್ತಿ ಮೆರೆದಿದ್ದಾರೆ. ಕಂಬಳಿಯನ್ನೇ ಮಡಚಿ ಗೋಡೆಗೆ ಒರಗಿಕೊಳ್ಳಲು ವ್ಯವಸ್ಥೆಯನ್ನ ಕೂಡ ಮಾಡಿಕೊಟ್ಟಿದ್ದಾರೆ. ಹೀಗಿದ್ರೂ ದರ್ಶನ್ ದೇಹಕ್ಕೆ ಕಂಬಳಿ, ಕಾರ್ಪೆಟ್ ಸರಿಹೊಂದದೆ ಪರದಾಡುವಂತಾಗಿದೆ ಎನ್ನಲಾಗ್ತಿದೆ. ಇದು ಮಾತ್ರವಲ್ಲದೆ ರಾತ್ರಿ ವೇಳೆ ಕಂಬಳಿ ಮತ್ತು ಕಾರ್ಪೆಟ್ ಶಿಷ್ಯರಿಗೆ ಬೇಡವೆಂದಿದ್ದು ಅವರೇ ಬಳಸಲು ಸೂಚಿಸಲಾಗಿದೆ. ದರ್ಶನ್ ವಾಕಿಂಗ್ ಹೋದಾಗ, ಬ್ಯಾರಕ್ನಲ್ಲಿ ಕುಳಿತಾಗ ಜೊತೆಗಿರುವ ಶಿಷ್ಯಂದಿರ ಸಹಾಯ ಪಡೆಯುತ್ತಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಕಥೆ ಆಧಾರಿತ ಮತ್ತು ಆಧ್ಯಾತ್ಮಿಕ ಎರಡು ಪುಸ್ತಕಗಳನ್ನು ಪಡೆದು ಇನ್ನುಳಿದ ಸಮಯದಲ್ಲಿ ಪುಸ್ತಕವನ್ನು ಓದಿ ಜೈಲಿನಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಊಟ ವಿಚಾರಕ್ಕೆ ಬಂದ್ರೆ ದರ್ಶನ್ ಅನ್ನ, ಸಾಂಬಾರ್, ಮುದ್ದೆ ಹೊಂದಾಣಿಕೆ ಆಗದೆ ಬರೀ ಚಪಾತಿ, ಪಲ್ಯ ಹೆಚ್ಚು ಸೇವನೆ ಮಾಡ್ತಿದ್ದಾರೆ. ಬೇಕರಿಯಲ್ಲಿ ಮಿಕ್ಸ್ಚರ್, ಬಿಸ್ಕೆಟ್, ಸ್ವೀಟ್ಸ್ ಪಡೆದಿದ್ದಾರೆ. ರೈಸ್ ಬಿಟ್ಟು ಚಪಾತಿಯೇ ಹೆಚ್ಚು ಕೊಡಲು ಜೈಲಾಧಿಕಾರಿಗಳಲ್ಲೂ ಮನವಿ ಮಾಡಿಕೊಂಡಿದ್ದಾರೆ. ಸ್ವಲ್ಪ ತೂಕದಲ್ಲಿಯೂ ದರ್ಶನ್ ಇಳಿಕೆಯಾಗಿದ್ದಾರೆ. ಇನ್ನು ದರ್ಶನ್ ದೇಹಕ್ಕೆ ಜೈಲೂಟ ಸರಿಹೊಂದದೆ ಪರದಾಡುವಂತಾಗಿದೆ. ಇದೆಲ್ಲದರ ನಡುವೆ ಪಂಜರದಿಂದ ಹೊರಗೆ ಬರೋಕೆ ಎದುರು ನೋಡ್ತಾ ಇದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.